Do you know about India?
Oh, that sounds interesting. What aspects of India are you focusing on?
ಇಲ್ಲಿ ಡಿ ವಿ ಡಿಸ್ ಅಂತದ್ದು twenty four hours open stores ಉಂಟು. ಇಲ್ಲಿ ಒಳಗೆ ಹೋದ್ರೆ ಎಲ್ಲ ಬೇರೆ ಬೇರೆ ಪಿಕ್ಚರ್ಸ್ ಎಲ್ಲ ಉಂಟು, ಬೇರೆ ಬೇರೆ ಪಿಕ್ಚರ್ಸ್ ನೋಡಿ ಈ ಥರ ಪೊಸಿಷನ್ಸ್ ಅಲ್ಲೆಲ್ಲ ಉಂಟು.
<laughs> Yeah, boy.
ಇದು ಹಸಿ ಕಾಣ್ತದೆ, tuna salad with pickled sushi. ನೋಡಿ ಹೇಗುಂಟ ನೋಡ. Hey guys, welcome to Unfiltered Stories. ನಾವು ಇವತ್ತು ಟೋಕಿಯೋ ಮೇನ್ ಸಿಟಿಯಲ್ಲಿದ್ದೇವೆ, ಶಿಬುಯಾ ಅಂತ. ಇದು Shibuya crossing, world's craziest busiest crossing. ನೋಡಿ ಎಷ್ಟು ಜನ ಸೈಡ್ ಈ ಸೈಡ್ ಹೋಗ್ತಿದ್ದಾರೆ ನಮಗೆ. ಸೊ ನಾವು ಈ ವಿಡಿಯೋದಲ್ಲಿ ನೀವು ಟೋಕಿಯೋದಲ್ಲಿ ಬಂದರೆ ಏನೆಲ್ಲ ಮಾಡ್ಬೋದು, things to do in Tokyo ಹೇಳ್ತೇವೆ. So this is the first spot, it's called Shibuya crossing.
ಶಿಬುಯಾದಲ್ಲಿ ತುಂಬ ಟೂರಿಸ್ಟ್ ಅಟ್ರಾಕ್ಷನ್ಸ್ ಉಂಟು. One of the main attraction is this Hachiko statue. Hachiko movie ನೋಡಿದರೆ ನಿಮಗೆ ಇದರ ಸ್ಟೋರಿ ಗೊತ್ತಿರ್ಬೋದು. ಈ ಪೆಟ್ ಡಾಗ್ ಅವರ ಓನರ್ಗೆ ಟೆನ್ ಇಯರ್ಸ್ ವೇಟ್ ಮಾಡಿತ್ತು, because ಅವರ ಓನರ್ ಸತ್ತಿತ್ತು, ಇದಕ್ಕೆ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಕಾಯ್ತಾನೇ ಒಂದೇ ಜಾಗದಲ್ಲಿ ಕಾಯ್ತಾ ಇತ್ತು ಅವರಿಗೆ. ಈ ನಾಯಿಯ ಸ್ಟ್ಯಾಚು ಬೇಸಿಕಲಿ ಲಾಯಲಿಟಿಯನ್ನು ರಿಪ್ರೆಸೆಂಟ್ ಮಾಡ್ತದೆ. ಸೊ ಜಾಪನೀಸ್ ಅವರು ಸಹ ತುಂಬ ಲಾಯಲ್ ಅಂತೆ, ಅದಕ್ಕೆ ಈ ಸ್ಟ್ಯಾಚುವನ್ನು ಇವರು ಬಿಲ್ಡ್ ಮಾಡಿದ್ದಾರೆ. ಜಪಾನಲ್ಲಿ ನೀವು ಯಾವ ಟೂರಿಸ್ಟ್ ಲೊಕೇಶನ್ಗೆ ಹೋದ್ರೆ ಸಹ ತುಂಬ ಲೈನ್ ಇರ್ತದೆ ಫೋಟೋ ತೆಗಿಲಿಕ್ಕೆ. ಇಲ್ಲಿ ಹಚಿಕೋ ಸ್ಟ್ಯಾಚು ಹತ್ರ ಸಹ ಫುಲ್ ಲೈನ್ ಉಂಟು. ನಿಮಗೆ ಫೋಟೋ ಬೇಕಾದರೆ ಲೈನಲ್ಲಿ ನಿಂತು ಒಂದು ಅರ್ಧ ಗಂಟೆ ನಂತರ ಫೋಟೋ ತೆಗಿಲಿಕ್ಕೆ ಆಗ್ತದೆ.
ಇಂಗ್ಲೀಷ್ನ ರೋಬೋ ಕೆಫೆ ಬಂದಿದೆ, ರೋಬೋ ಕೆಫೆ. ಸೊ ಇದು ನೋಡಿ, ಈಗ ಈ ರೋಬೋಟ್ ನಮ್ಮನ್ನು ಟೇಬಲ್ಗೆ ಕರ್ಕೊಂಡು ಹೋಗ್ತದೆ. ಫಾಲೋ that. ನೋಡಿ, ಈ ರೋಬೋಟ್ ನಮ್ಮನ್ನು ಟೇಬಲಿಗೆ ಕೊಂಡೋಗ್ತಾ ಉಂಟು. ಫಾಲೋ ಮಾಡ್ತಿದ್ದೇವೆ ಅದನ್ನು. Okay, S four it's
それじゃあ踊りますね。よかったら一緒に踊りましょう。
See this ನಮ್ಮದು ಏರ್ಬೋಟ್ ಐಶ್ ರೋಬೋಟ್. ಆ ಸೈಡ್ ಹೋಗು, ಆ ಸೈಡ್ ಗೊತ್ತೇನು. ಇದೀಗ ಡ್ಯಾನ್ಸ್ ಮಾಡ್ತದೆ ಅಂತ ರೋಬೋಟ್.
ಹೌದಾ?
ಹೌದು, ಇದು ಆದರೆ ಈಗ ಅಲ್ಲ, ಅದಕ್ಕೆ ಡೆಸಿಗ್ನೇಟೆಡ್ ಟೈಮ್ ಉಂಟು. ಸೊ ನಾವು ಆರ್ಡ್ರ್ ಎಲ್ಲ ಪ್ಲೇಸ್ ಮಾಡಿದೆವು. ನಾವು ಇಲ್ಲಿ ನೋಡಿ, ನಮಗೆ ಒಂದೊಂದು ಟೇಬಲಿಗೆ ಒಂದೊಂದು ರೋಬೋಟ್ ಉಂಟು. ಇದರೊಟ್ಟಿಗೆ ಮಾತಾಡ್ಬೋದು, ಡ್ಯಾನ್ಸ್ ಮಾಡ್ತದೆ ಅದು ಬೇಕಾದರೆ. ಸೊ ಇದು ರೋಬೋಟ್ ನೋಡಿ, ನಾವು ಎಂತಾರು ಮಾತಾಡ್ತದೆ ಅದಕ್ಕೆ ರೆಸ್ಪಾನ್ಸ್ ಕೊಡ್ತದೆ. ಸೊ ಇದ್ರ ಮಾತಾಡುವ ಈಗ. ಐಶ್, ಎಂತಾರು ಮಾತಾಡ್ಬೇಕಾ ನಿಮಗೆ?
Hello, what's your name?
What are your hobbies and interests?
My hobbies are traveling and uh, irritating my husband. That's my hobby.
Traveling sounds like an exciting hobby. Do you have a favorite destination you visited?
Yes, I love Ladakh bike ride in India. Do you know about India?
Ah, that sounds interesting. What aspects of India are you focusing on?
All the aspects of India.
Wow, that's quite a broad topic. What do you find most fascinating about India?
Food.
ನೋಡಿ, ಸೊ ಇದ್ರ ಹತ್ರ ಮಾತಾಡ್ಬೋದು, ಅದು ಡ್ಯಾನ್ಸ್ ಮಾಡ್ತದೆ ಬೇಕಾದರೆ, ಕ್ವಶನ್ಸ್ ಕೇಳ್ಬೋದು. ಮತ್ತು ಫುಡ್ ಎಲ್ಲ ರೋಬೋಟ್ಸ್ ತಂದು ಕೊಡೋದು ಇಲ್ಲಿ. ಒಂಥರ ಯುನೀಕ್ ಕಾನ್ಸೆಪ್ಟ್ ಇಲ್ಲಿ ರೆಸ್ಟೋರೆಂಟ್. ಆ್ಯಕ್ಚುಲಿ ನಿಮಗೆ ಎಂತ ಕೇಳಿದ್ರೆ, ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡ್ತದೆ ಅದು. ಸೊ ಐಶಿದು ಪ್ಯಾನ್ ಕೇಕ್ ಬರ್ತಾ ಉಂಟು ನೋಡಿ ಈಗ, ರೋಬೋಟ್ ತರ್ತಾ ಉಂಟು ಐಶಿದು pan cake.
Makes you feel different or special?
French fry taste ಒಳ್ಳೆ ಉಂಟು. ಫುಡ್ ಓಕೆ ಅಂತ ರಿವ್ಯೂಸಲ್ಲೆಲ್ಲ ಅಷ್ಟು ಒಳ್ಳೆ ಇಲ್ಲ, ಫುಡ್ ಓಕೆ ಅಂತ ಇತ್ತು. ಬಟ್ ಇದು ಫ್ರೆಂಚ್ ಫ್ರೈಸ್ ಒಳ್ಳೆ ಉಂಟು. ಇಲ್ಲಿ ಶಿಬುಯಾ ಬಂದರೆ ನೀವು ತುಂಬ ಈ ಥರದ ಗೇಮಿಂಗ್ಸ್ ಸೆಂಟರ್ಸ್ಗಳು, ಇಲ್ಲಿ ಆರ್ಕೇಡ್ ಗೇಮ್ಸ್ ಎಷ್ಟು ಆಡ್ತಾರೆ ಅಂದ್ರೆ ಇಲ್ಲಿ ಜನರು ಆಲ್ಮೋಸ್ಟ್ ಅಷ್ಟು ದೊಡ್ಡದುಂಟು, ಆದರೂ ಕೂಡ ಫುಲ್ ಫುಲ್ ಉಂಟು.
Full ಉಂಟು.
ಇದು ಡಿ ವಿ ಡಿ ಅದೇಯಾ?
ಹೌದಾ? ಅದೇಯಾ?
Are you thinking what I'm thinking? ನೀನೆಂತ ಹೋಗಿ ಎಂತ ಮಾಡ್ತಿಲ್ಲಿ? ಇಲ್ಲಿ ಡಿ ವಿ ಡಿಸ್ ಅಂತದ್ದು twenty four hours open stores ಉಂಟು. ಇಲ್ಲಿ ಒಳಗೆ ಹೋದ್ರೆ ಎಲ್ಲ ಬೇರೆ ಬೇರೆ ಪಿಕ್ಚರ್ಸ್ ಎಲ್ಲ ಉಂಟು, ಬೇರೆ ಬೇರೆ ಪಿಕ್ಚರ್ಸ್. ಗೊತ್ತಾಯ್ತಾ? ಯಾಕೆ ವಿಚಿತ್ರ ವಿಚಿತ್ರ ಎಲ್ಲ ನೋಡ್ತಿದ್ದೆ ಮಾರ್ರೆ. ಒಳಗೆ ರೆಕಾರ್ಡ್ ಮಾಡ್ಲಿಕ್ಕಿಲ್ಲ, ಅದಕ್ಕೆ ಒಳಗೆ ಹೋಗಿ ತೋರಿಸ್ಲಿಕ್ಕೆ ಆಗುದಿಲ್ಲ ನಿಮಗೆ. ಅಂದರೆ ಫುಲ್
ನಾವು ಸೊಳಗೆ ಹೋಗುದಿಲ್ಲ, ನಾವು ಸಹ ಹೋಗುದಿಲ್ಲ.
ಹೌದು, ನಾವೆಂತ ಮಾಡ್ತೀವಿ ಅಂತ ಹೋಗಿ ನೋಡಿ. ಈ ಥರ ಪೊಸಿಷನ್ಸ್ ಅಲ್ಲೆಲ್ಲ ಉಂಟು.
<laughs> Yeah, boy.
ಅಂದರೆ ಪೊಸಿಷನ್ಸ್ ಅಂದರೆ ಈ ಥರ ಸೀಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಉಂಟು. ಪ್ಲಸ್ ನಿಮಗೆ ಆಬ್ವಿಯಸ್ಲಿ ಫುಲ್ ಇದು ಕೊಡ್ತಾರೆ, ಕಂಪ್ಯೂಟರ್ ಕೊಡ್ತಾರೆ, we are set ಕೂಡ ಉಂಟಂತೆ, ಮತ್ತು ವಾಶ್ರೂಮ್ ಉಂಟಂತೆ, ಬಾದಿಂಗ್ ಎಂತಕ್ಕಂತ ಗೊತ್ತಿಲ್ಲ. ಅಷ್ಟೇ ಟಿ ವಿ ಎಲ್ಲ ನೋಡಿ ಮತ್ತೆ ವಾಶ್ರೂಮ್ ಎಂತಕ್ಕೆ
ವಾಶ್ರೂಮ್ ಬೇಕಾ ಸ್ನಾನ ಮಾಡ್ಲಿಕ್ಕೆ, ಫ್ರೆಶ್ ಆಗ್ಲಿಕ್ಕೆ?
ಎಂತ ಮಾಡಿ ವಿಡಿಯೋ ನೋಡಿಯಾ? ಡಿ ವಿ ಡಿ ಎಂತ ಅಂತ ಗೊತ್ತಾಯ್ತು ನಮಗೆ ಇದು. ಆ್ಯಕ್ಚುಲಿ ಈಗ ಏನಂದರೆ ಇಲ್ಲಿ ಶಿಂಕುಜ ಸಿಟಿ, ಶಿಬುಯಾ ಸಿಟಿ ಎಲ್ಲಿ ಕೂಡ ಆಗಲಿ ಟ್ವೆಲ್ ಓ ಕ್ಲಾಕಿಗೆ ಎಲ್ಲ ಬಂದಾಗ್ತದೆ. ಟ್ರಾನ್ಸ್ಪೋರ್ಟೇಷನ್ ಇರ್ತದೆ ಅಲ್ಲ, ಟ್ರಾನ್ಸ್ಪೋರ್ಟೇಷನ್ ಆಲ್ಮೋಸ್ಟ್ ಎಲ್ಲ ಬಂದಾಗ್ತದೆ. ಆ್ಯಂಡ್ ರೇರ್ಲಿ ಟ್ಯಾಕ್ಸೀಸ್ ಓಪನ್ ಇರ್ತದೆ. ಸೊ ಈಗ ಇಲ್ಲಿ ಅದು ಯೂತ್ ಮತ್ತು ಫಾರಿನರ್ಸ್ ಅಂದರೆ ಫುಲ್ ಟೂರಿಸಮ್ಸ್ ಎಲ್ಲ ಬಂದವರು ಎಂತ ಮಾಡ್ತಾರೆ ಅಂದರೆ ಎಲ್ಲಿಗೆ ಹೋಗ್ಲಿಕ್ಕಿಲ್ಲ. Twelve o'clock to morning six o'clock everything is closed. Transportation wise either walk ಮಾಡಿ ಹೋಗಬೇಕು, ಇಲ್ಲಾಂದರೆ ಟ್ಯಾಕ್ಸಿ ತಗೊಂಡು ಹೋಗ್ಬೇಕು. ಟ್ಯಾಕ್ಸಿ ತುಂಬ ಎಕ್ಸ್ಪೆನ್ಸಿವ್.
ಕರೆಕ್ಟ್. ಅದಕ್ಕಿಂತ D V D bar, internet bar, basically D V D internet cafe, ಇದಕ್ಕೆ ಮಾಂಗಾ ಕೆಫೆ ಅಂತ ಸಹ ಹೇಳ್ತಾರೆ.
ಮಾಂಗ ಅಂದರೆ ಇಲ್ಲಿ ಕಾರ್ಟೂನ್ ಅಂತ ಹೇಳಿ.
ಹಾಂ, ಸೊ ಇಲ್ಲಿ ಬಂದು ನೀವು ಸ್ಲಾಟ್ ಬುಕ್ ಮಾಡಿ ಬ್ರೌಸ್ ಮಾಡಿಕೊಂಡು ಕೂತ್ಕೊಳ್ಬೋದು.
ಹ್ಞೂ
ಶವರ್ ಉಂಟು, ಬೆಡ್ ಉಂಟು, ಎಲ್ಲ ಉಂಟು.
ಸೊ ಈ ಥರ ಮತ್ತೊಂದು ಉಂಟು ಆನ್ಸೆನ್ ಕೆಫೆ ಅಂತ. ಅದರಲ್ಲಿ ಇಲ್ಲಿ ಆನ್ಸೆನ್ ನಾವು ಹೋಗಿದ್ದೇವಲ್ಲ ಲಾಸ್ಟ್ ವೀಡಿಯೋಸೆಲ್ಲ ನೋಡಿದ್ರಿ ನೋಡಿ, ಆ ಥರ ಆನ್ಸೆನ್ ಇರ್ತದೆ. ಹೋಗಿ ಕೂತ್ಕೊಳ್ಬೋದು, ಟಿ ವಿ ನೋಡ್ಬೋದು, ಎಂತ ಕೂಡ ಮಾಡ್ಬೋದು. ಸೊ ಆ ಥರ ಇಲ್ಲಿ ಉಂಟು. ಈಗ ಕೂಡ ಹೋಗ್ಬೋದು, ಹಾಗೆ ಅಂತಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇರ್ತದೆ ಈ ಥರದೆಲ್ಲ.
ಹೌದು, ನೈಸ್, ವೆರಿ ನೈಸ್.
ಮತ್ತೊಂದೇನು ಹೇಳಿದ್ರೆ ಇಲ್ಲಿ ತುಂಬ ಟೈಪ್ ಈ ಟೈಪಿದ ಗೇಮ್ಸ್ ಉಂಟು ನೋಡಿ. ನೀವು ಹಂಡ್ರೆಡ್ ಯನ್ ಹಾಕಿ ಈ ಈಗ ಆರ್ಕೇಡ್ ಗೇಮ್ಸ್ ಆಡ್ಬೋದು. ಸೊ ನಮಗೆ ಒಂದು ಎಂತ ಸಿಕ್ಕಿದೆ ನಮಗೆ? ಸೊ ನಮಗೆ ಮಾರಿಯೋದು ಕೀಚೈನ್ ವಿನ್ ಆದೆವು. ಈಗ ತುಂಬ ಹಣ ಖರ್ಚಾಗ್ತದೆ ಮಾತ್ರ, ಜಸ್ಟ್ ಫನ್ನಿಗೆ ನೋಡಿ ನಮಗಿದು ಇದು ವಿನ್ ಆದೆವು. ಬಟ್ ಈಗ ಐಶ್ ಆಡ್ತಿದ್ದಾಳೆ. ಇಲ್ಲ ಇಲ್ಲ ಐಶ್ ನನಗೆ ತೋರಿಸ್ತೇನೆ ನೋಡಿ, ಐಶ್ ಆಡ್ತಿದ್ದಾಳೆ.
ತೆಗೆಯುದಾ?
ಹಾಂ ಅದೇ ಅಲ್ಲಿ ಆ ಸೈಡ್ ಹೋಗೋದಿತ್ತಾ?
ತೆಗಿಬೇಕಾ?
ಹಾಂ ಹೋಗು ಹೋಗು, ಸ್ವಲ್ಪ ಹೋಗು, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹೋಗುದಾ? ಸಾಕಾ?
ಹಾಂ ಇನ್ನು ಕೂಡ ಸ್ವಲ್ಪ ಹೋಗು.
ಸಾಕಾ?
ರೈಟಿಗೆ ಹೋಗು, ರೈಟಿಗೆ ಹೋಗುದಿಲ್ಲ. ಹಾಂ ಹೋಗ್ಲಿ, ಹಾಂ ಹೋಗ್ಲಿ, ಹಾಂ ಹಾಂ ಇಲ್ಲಿ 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 ಸತ್ಯ ಇಲ್ಲಿ ಬಂದರೆ ಎಲ್ಲ ನಿಮ್ಮ ಚೈಲ್ಡ್ಹುಡ್ ಡ್ರೀಮ್ಸ್ ಉಂಟಲ್ಲ ಎಲ್ಲ, you live live all your childhood dreams.
ಇಲ್ಲ. ಸಾಕಾ? ತೆಗಿಬೇಕಾ?
ಎಂತ ಆರ್ಡರ್ ಮಾಡ್ತಿದ್ದೆ ಐಶ್?
Shrimp tempura roll, seaweed wrap.
So ನಾವೀಗ ಓ ಬಿ ಗ್ಲೋಬಲ್ ಅಂತ ಪ್ಲೇಸಿಗೆ ಬಂದೇವೆ. ನಾನು ಇಲ್ಲಿ ಹಾಕ್ತೇನೆ ನೋಡಿ, ನನಗೆ ಆ್ಯಕ್ಚುಲಿ ಹೇಗೆ ಪ್ರೊನೌನ್ಸ್ ಮಾಡೋದು ಅಂತ ಗೊತ್ತಿಲ್ಲ. ಇದು actually converter belt sushi restaurant. So ಎಲ್ಲ ಸುಶಿ ಇಲ್ಲಿ ಕನ್ವರ್ಟ್ರಲ್ಲಿ ಬರ್ತಾ ಇರ್ತದೆ. ಈ ಒಂದು ಐಪ್ಯಾಡ್ ಕೊಡ್ತಾರೆ ನಮಗೆ, ಅದರಲ್ಲಿ ಆರ್ಡರ್ ಮಾಡಬೇಕು. ಇದು ಕೂಡ ಶಿಬುಯಾದಲ್ಲಿರೋದು. ನಾನು ಇದರ ಲಿಂಕ್ ಅಡ್ರೆಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೇನೆ, ಹೋಗಿ ನೋಡಿ ನೀವು. ಸೊ ನಮ್ಮ ಸುಶಿ ಬಂತ ಅಂತ ನೋಡುವ ಈಗ. ಸೊ ಈಗ ತಿನ್ನುವ ಕಾರ್ಯಕ್ರಮ. ಫಸ್ಟ್ ನಾನು ಚಿಕನ್ ಮೀಟ್ ಬಾಲ್ ಸುಶಿ ಆಗಿದ್ದು ಉಂಟು, ಅದು ಆರ್ಡರ್ ಮಾಡಿದೆ. ಯಾಕಂದರೆ ನಿಮ್ಗೆ ತಿನ್ನುವವರಿಗೆ ಗೊತ್ತುಂಟು, ಸುಶಿ ತಿಂದರೆ ಸುಶಿ ಇದು ರಾ ಮೀಟ್ ಆ್ಯಕ್ಚುಲಿ ಮಾಡೋದು, ಖಾಲಿ fish on sushi, fish on rice ಅಂತ. ನೋಡಿ ಐಶ್ ರಾ ಮೀಟ್ ತಿಂತಿದ್ದಾಳೆ ನೋಡಿ, ಹಸಿ ಹಸಿ ಮೀನು. ಎಂತ ಹಾಂ
Surprisingly, ಇದು it's good and it doesn't taste raw. Just try it.
ಇದು ಟ್ರ್ಯಾಪ್ ಆಗಿರ್ಬೋದು, ಗೊತ್ತಿಲ್ಲ.
ಮ್ಯಾಕ್ರಲ್ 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 ಅಂದರೆ ಬಂಗುಡೆ ಅಲ್ಲ.
ಬಂಗುಡೆ. ಅಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಸೊ ನನ್ನ ಹತ್ರ ಒಂದುಂಟು, ಇದು ಹಸಿ ಕಾಣ್ತದೆ ನೋಡಿ. ಇದು pickled pickle with tuna salad with pickled sushi. ನೋಡಿ ಹೇಗುಂಟ ನೋಡಿ. Not bad, not bad at all. ತುಂಬ ಫ್ಲೇವರ್ಸ್ ಎಲ್ಲ ತುಂಬ ಹೊಸತು. ಬಟ್ ಅಂದರೆ ನಾನು ಎಣಿಸಿದೆ ಹಸಿ ಮೀನು ತಿನ್ನಲಿಕ್ಕೆ ಆಗೋದಿಲ್ಲ ಅಂತ, ಹಾಗೆ ಇರಲಿಲ್ಲ ಇದು. ಒಂಥರ ಫ್ರೆಶ್ ಉಂಟು ಅಂತ, ಎಂತ ಎಂತ ಗೊತ್ತಿಲ್ಲ, ಫ್ರೆಶ್ ಉಂಟು. ಇದು ಪಕ್ಕ ರಾ, ಇದು ಎಂತ ಹಸಿ, ಇದು ಹಸಿ ಸ್ಯಾಮನ್ ಮಾಡಿದ್ದೇನೆ. ಮತ್ತೊಂದು ಟೂನಾ. ಟೂನಾ ನಾನು ತಿಂದಿದ್ದೇನೆ ಆಲ್ರೆಡಿ ಕುಕ್ಡ್ ಆದದ್ದು. ಆದರೆ ಇದು ಹಸಿ ತಿನ್ನಲಿಲ್ಲ ಇಷ್ಟರವರೆಗೆ. ಇದು ಪಕ್ಕಾ ಹಸಿ ಮೀನೇ. ಅದಕ್ಕೆ ಸ್ವಲ್ಪ ನಾವು ಸೋಯಾ ಸಾಸ್ ಹಾಕಿ ಮತ್ತು ಸ್ವಲ್ಪ ವಸಾಬಿ ಹಾಕಿ ತಿನ್ನುವ. ಒಳ್ಳೆ ಇತ್ತು. ಅಂದರೆ not bad. ನಿಮ್ಮ ಮೈಂಡಿಂದ ಉಂಟಲ್ಲ ಆ ಹಸಿ ಹಸಿ ಅಂತ ಹೇಳಿ ಟೇಸ್ಟ್ ತೆಗಿಬೇಕು, ಹಾಗಾದ್ರೆ ಗೊತ್ತೇ ಆಗುದಿಲ್ಲ ಆ್ಯಕ್ಚುಲಿ. ಮತ್ತು ರೈಸ್ ಒಟ್ಟಿಗೆ ಮಿಕ್ಸ್ ಆದಮೇಲೆ ಗೊತ್ತಾಗೋದಿಲ್ಲ ಎಂತ ಕೂಡ. ಇದು ಸ್ಯಾಮನ್ ಅಂತ ಸ್ವಲ್ಪ ಎಕ್ಸ್ಪೆನ್ಸಿವ್ ಫಿಶ್ ಇದೆ ನೋಡಿ, ಹೇಗುಂಟು ನೋಡಿ. ಸ್ವಲ್ಪ ವಸಾಬಿ ಹಾಕಿದ್ದಾರೆ ನೋಡಿ. ಎಲ್ಲ ಆರ್ಡರ್ ಮಾಡುದು, ನನಗೆ ಕೊಡೋದು. ನಾನಾಗ ಶೇರ್ ಮಾಡು ಅಂತ ಹೇಳಿದೆ ಫಸ್ಟಿಗೆ, ದೊಡ್ಡ ಜನರಾಗಿ ಮಾಡಿದ್ಲು, ನಿನ್ನ ನಿನ್ನದು ನನ್ನ ನನ್ನದು ಅಂತ ಹೇಳಿ. ಈಗ ಈಗೆಲ್ಲ ನನಗೆ ಕೊಡ್ತಿದ್ದಾಳೆ, ಸಾಕಾಯ್ತು ಅಂತ. JAPAN ಗೆ ಬಂದರೆ ಅವರ ಕಲ್ಚರ್ ಎಕ್ಸ್ಪೀರಿಯನ್ಸ್ ಮಾಡಬೇಕಾದ್ರೆ ಬಂದು ಟ್ರೈ ಮಾಡಿ ಆಯಿತಾ. ರಾ ಫಿಶ್ ಟ್ರೈ ಮಾಡಿ, ಒಳ್ಳೆ ಇತ್ತು. ನನಗೆ ಇದ್ದ ಫಿಯರ್ ಎಲ್ಲ ಹೋಯ್ತು ಇವತ್ತು. ನನಗೆ ಇನ್ನು ತಿನ್ಬೋದು, ಸುಶಿ ತಿನ್ಬೋದು. ಐಶ್, ನಿನಗೆ
ಕಂಪ್ಲೀಟ್ ರಾ ಏನು ತಿನ್ನಲಿಲ್ಲ, ಸ್ವಲ್ಪ ಅವ್ರಿಗೆ ಫೈರಲ್ಲಿ ಗೇಸ್ ಮಾಡಿದ ಟೈಪ್ ಇದ್ದು ರಾ ತಿಂದಿದ್ದೇನೆ. ಕಂಪ್ಲೀಟ್ ರಾ ತಿನ್ನಲಿಕ್ಕೆ ಏನೋ ಸಹ ಫಿಯರ್ ಉಂಟು ಅದು. ಓ
ಹೋಗ್ತದೆ ಈಗ ತಿನ್ನು, ಹೋಗ್ತದೆ ಗ್ಯಾರಂಟಿ.
ಬೇಡ ನಂಗೆ ಬೇಡ, ನಂಗೆ ಈಗ ಅಷ್ಟು ಕರೇಜ್ ಬರಲಿಲ್ಲ. ಏನೋ ಸತ್ತು ದಿನ ಇದ್ದೇವಲ್ಲ JAPAN ಲ್ಲಿ, ಆಗ ಟ್ರೈ ಮಾಡು.
Aish on the other hand liked only few.
Complete raw try ಮಾಡಲಿಲ್ಲ. ಲಾಸ್ಟ್ ಒಂದು ಅವನ ಫುಡ್ ಟ್ರೈ ಮಾಡಿದ್ದು, ಅದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. But others with little you know ಸ್ವಲ್ಪ ಫೈರ್ ಹಾಕಿ ಗ್ರಿಲ್ ಮಾಡಿ ಕೊಟ್ಟದೆಲ್ಲ ಒಳ್ಳೆ ಇತ್ತು, ಸೂಪರ್ ಇತ್ತು.
ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ ಇರ್ಬೋದು. ನನಗೆ ಓಕೆ ಆಯಿತು, ಅಂದರೆ ಭಾರಿ ಇಷ್ಟ ಅಂತಲ್ಲ, ಬಟ್ ಓಕೆ ಆಯ್ತು. ನಾನು ಟ್ರೈ ಮಾಡ್ಬೇಕಂತಿದ್ದು ಟ್ರೈ ಮಾಡಿದೆ. ಐಶಿಗೆ ಇಷ್ಟ ಆಗಲಿಲ್ಲ, ಅಷ್ಟು ರಾ ಇಷ್ಟ ಆಗಲಿಲ್ಲ, ಬೇರೆ ಎಲ್ಲ ಒಳ್ಳೆ ಆಯ್ತು ಅಲ್ಲ, ಬೇರೆ ಸುಶೀಸ್ ಎಲ್ಲ.
ಹಾಂ, ಒಳ್ಳೆ ಇತ್ತು.
So this is my bill, how much I ate. This is how much you ate.
One thousand five hundred and ರಫ್ಲಿ seven fifty Indian rupees.
Not bad for this amount of food we ate, because if you go outside you will spend more than this. This is good, this is good food, I like that. So ಎಲ್ಲ ಆಯಿತು, ಮುಗೀತು, ಎಂಡ್ ಆಯಿತು ನಮ್ಮ ಡೇ.
ಅಲ್ಲ, ಫುಲ್ ಆಯಿತು, ಹೊಟ್ಟೆ ಎಲ್ಲ ಫುಲ್ ಆಯಿತು. ಬಟ್ ಹೇಗಿರ್ತದೆ ಅಂತ ಗೊತ್ತಿಲ್ಲ, ನಾಳೆ ಗೊತ್ತಾಗ್ತದೆ. ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ ನಾವು ಹೇಗಿರ್ತೇವೆ ಅಂತ. ಸರಿ ಇದ್ರೆ ಸರಿ ಇರ್ತೇವೆ ಅಂತ ಹೇಳ್ತೇವೆ, ಇಲ್ಲಾಂದ್ರೆ ಆ, ಇಲ್ಲ ಅಂತ ಹೇಳ್ತೇವೆ. ಸೊ ಅನ್ಫಿಲ್ಟರ್, ನಿಮ್ಗೆ ಏನು ಏನು ಫಿಲ್ಟರ್ ಹಾಕುದಿಲ್ಲ, ಇದ್ದದಿದ್ದಾಗೆ ಹೇಳ್ತೇವೆ. So overall Shibuya must visit, experience ಮಾಡಲೇಬೇಕು ನಮ್ಮಂತ ಇಂಡಿಯನ್ಸ್ ಬಂದ್ರೆ ಅಟ್ಲೀಸ್ಟ್.
ಹೌದು.
ಬೇರೆ ಸಿಟಿ
ಕ್ರಾಸಿಂಗ್, ಸ್ಟ್ಯಾಚು, ಫುಡ್, ಜನರು.
ಈ ತರ ಜನ ಉಂಟಲ್ಲ ಇಂಡಿಯಾದಲ್ಲಿದ್ರೆ ಗೋವಿಂದ.
ಸೊ ಇಲ್ಲಿವರೆಗೆ ನೀವು ನಮ್ಮ ವಿಡಿಯೋ ನೋಡಿದ್ರೆ ಒಂದು subscribe ಮಾಡುವುದನ್ನು ಮರಿಬೇಡಿ. ನೀವು subscribe ಮಾಡಿದ್ರೆ ನಾವು ಹೀಗೆ ಮೋರ್ ಟ್ರಾವೆಲ್ ಮಾಡಿ ಜಾಸ್ತಿ ನಿಮಗೆ ವಿಡಿಯೋ ಹಾಕ್ತೇವೆ.
ಅದೇ ನೀವು ಕೂಡ ಟ್ರಾವೆಲ್ ಮಾಡಿ, ನೀವು ಟ್ರಾವೆಲ್ ಮಾಡ್ಲಿಕ್ಕೆ ಮರಿಬೇಡಿ. ಆದಷ್ಟು ಯಂಗ್ ಇರುವಾಗಲೇ ಟ್ರಾವೆಲ್ ಮಾಡಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡಿ ಲೈಫನ್ನು. ಓಲ್ಡ್ ಆದ ನಂತರ ಗೊತ್ತಿಲ್ಲ ಎಂತ ಆಗ್ತದೆ ಅಂತ ಅಲ್ಲ.
ಓಲ್ಡ್ ಯಂಗ್ ಅದೆಲ್ಲ ಗೊತ್ತಿಲ್ಲ, ನಾಳೆ ಎಂತ ಆಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. So live in the moment.
ಅದೇ. Bye bye, take care, subscribe.